ಹಲೋ
ಹ್ಮ್
ಸರ್, ನಮಸ್ತೆ.
ಹ್ಮ್
ಸರ್, ಕೆಲಸಕ್ಕೆ ಬಾರ್ದೆ ಒಂದು ಕಾಲ್ ಮಾಡಿದ್ದೀನಿ. Hello sir.
ಏನ?
ಕೆಲಸಕ್ಕೆ ಬಾರದೆ ಒಂದು ಕಾಲ್ ಮಾಡಿದ್ದೀನಿ ಸರ್.
ಹಾ, ಅದಕ್ಕೆ ಅದಕ್ಕೆ ಏನ್ ಮಾಡೋದು?
ಕೇಳಿಸ್ಕೋಬೇಕು ಸರ್ ನೀವು.
ಹ್ಮ್
ಸರ್, ಕುಂಭಮೇಳ ಶುರುವಾಗಿದೆ.
ಹ್ಮ್
ಈ ಕೆಲ್ಸಕ್ಕೆ ಬಾರದೆ ಇರೋನು ಹೋಗಿ ಬರ್ಬೋದಾ?
ಹ್ಮ್ ಹೋಗೋದು ಒಳ್ಳೇದು, ಬರೋದು ಗೊತ್ತಿಲ್ಲ.
ಹಾಂ ಸರ್, ಅಂದರೆ ಅದ್ರ ಬಗ್ಗೆ ಸ್ವಲ್ಪ ವಿವರವಾಗಿ ಹೇಳ್ತೀರಾ? ನಮಗೆ ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ ಸರ್.
ನದಿಗಳ ಹಬ್ಬ ಅದು.
ಹಾಂ ಸರ್.
ನದಿಗಳ ಹಬ್ಬ. ನಿಮ್ಗೆಲ್ಲ ಹುಟ್ಟು ಹಬ್ಬ ನೆನ್ಸ್ಕೋತಿರಲ್ಲ, ಆ ನದಿನ ಬಳಸ್ಕೋತಾ ಇದೀವಿ, ನೆನ್ಸ್ಕೋತಾ ಇಲ್ಲ ನಾವು. ನಾವು ತಂದೆ ತಾಯಿಗಳನ್ನ ಬಳಸ್ಕೋತೀವಿ, ನೆನ್ಸ್ಕೋದಿಲ್ಲ. ಅದಕ್ಕೆ ಶ್ರಾದ್ದ, ಶ್ರದ್ಧೆಯಿಂದ ಮಾಡುವ ಶ್ರಾದ್ದ ಅಂತ ಮಾಡೋದು.
ಹ್ಞೂ ಸರ್.
ವರ್ಷಕ್ಕೊಂದ್ಸಲ ಆದ್ರೂ ನೆನ್ಸ್ಕೊಳ್ಳಿ ಅಂತ.
ಹಾಂ ಸರ್.
ಆ ನದಿಗಳಿಗೆ, ನದಿ ಅಂದ್ರೆ ಹೆಣ್ಣಲ್ವೇನಾ?
ಹೌದು ಸರ್, ಹೌದು.
ನದಿ ಅಂದ್ರೆ ತಣ್ಣಗಿನ ಬೆಂಕಿ ಅಂತ ಅರ್ಥ.
ಹಾಂ.
ಹರಿವು ಬೆಂಕಿ, ಹರಿಯುವುದು ನೀರು.
ಹ್ಞೂ.
ನೀರ್ ಬೆಂಕಿ ಇಲ್ಲದಿದ್ರೆ ಹರಿಯೋದಿಲ್ಲ. ಆ ಬೆಂಕಿಯ ಹರಿವಿಗೆ ಗರುಡ ಅಮೃತದ ಕಲಶ ಹೊತ್ತೊಯ್ಯುವಾಗ ಒಂದು ಅಮೃತ ಬಿಂದು ಬಿದ್ದ ದಿನ ಅದು. ಆ ಬಿಂದು ಬಿದ್ದಾಗ ನೀರು ಅಮೃತವಾಯಿತು. ಮೃತವಲ್ಲದ್ದು ಅಂದ್ರೆ ಅಮೃತ ಅಂದ್ರೆ ಸಾಯದವನು ಕುಡಿಯುವ ಒಂದು ಅಮೃತ. ಯಾವುದನ್ನು ಕುಡಿದ್ರೆ ನಾವು ಸಾಯುವುದಿಲ್ವೋ ಅದು ಅಮೃತ. ಅಂತಹ ಅಮೃತ ಬಿಂದು ನದಿಗೆ ಬಿದ್ದ ದಿನ ಅದು. ಆ ನದಿ ಇನ್ನು ಸಾಯುವುದಿಲ್ಲ. ಆ ನದಿಗೆ ಸಾವಿಲ್ಲದಂತಾದ ದಿನ. ಅಲ್ಲಿ ಯಾವ ನದಿ ಇತ್ತು? ಗಂಗಾ ಯಮುನಾ ಸಂಗಮ, ಗಂಗಾ ಯಮುನಾ ಸಂಗಮ ಈ ಪ್ರೇಮ ಅಂತ ಒಂದು ಹಾಡಿದೆಯಲ್ಲ, ಹಾಲು ಜೇನು ಸೇರಿದಂತೆ ಈ ಬದುಕು.
ಹೌದು ಸರ್.
ಆ ಗಂಗಾ ಯಮುನಾ ಸಂಗಮದ ದಿನ ಗುಪ್ತಗಾಮಿನಿ ಸರಸ್ವತಿ ಕೂಡ ಅವರಲ್ಲಿ ಸೇರಿದ ದಿನ ಅಮೃತ ಬಿಂದು ಸೇರಿ ನಾಲ್ಕಾಯ್ತು, ಎರಡು ಮೂರಾಯ್ತು, ಮೂರು ನಾಲ್ಕಾಯ್ತು. ಆ ಮೃತ್ಯುಂಜಯ ಅಂದ್ರೆ ಯಾವ ಅಮೃತವನ್ನ ಕುಡಿದ್ರೆ ನಾವು ಮೃತ್ಯುವನ್ನು ಜಯಿಸ್ತೀವೋ ಆ ಮೃತ್ಯುಂಜಯ ಬಂದು ಆ ಅಮೃತ ಬಿಂದುವಿನ ಮಡಿಕೆಯಲ್ಲಿ ತುಂಬಿಕೊಂಡು ಆ ನೀರನ್ನ ಅಲ್ಲಿ ಸ್ನಾನ ಮಾಡ್ತಾನೆ.
ಹಾಂ ಸರ್.
ಹಾಗಾಗಿ ಮೃತ್ಯುಂಜಯ ಆಯ್ತು. ನಾಲ್ಕು ಗಡಿಗೆಗಳನ್ನು ಹೊತ್ತಿರುವವನು ಮೃತ್ಯುಂಜಯ. ನಾಲ್ಕು ಅಮೃತ ಬಿಂದುಗಳು ಬಿದ್ದ ಸ್ಥಳ. ಹಾಗಾಗಿ ಆ ದಿನ ಹಬ್ಬದ ದಿನ ಸಾಧಕರಿಗೆ, ಸಂತರಿಗೆ, ಇವುಗಳಲ್ಲಿ ಆಸಕ್ತರಿಗೆ.
ಹಾಂ ಸರ್.
ನೀನು ಕೆಲಸಕ್ಕೆ ಬಾರದವನು, ಎಲ್ಲ ಕೆಲಸವನ್ನು ಅರಿತು ಕೆಲಸಕ್ಕೆ ಬಾರದವನು, ನಿನಗೆ ಸಿಕ್ಕ ಕೆಲಸ ಮಾಡುವವನು,
ಹೌದು. ಹಾಂ ಸರ್.
ಬೇರೆಯವರ ಇಷ್ಟದಂತೆ ದುಡಿಯದವನು,
ಹಾಂ.
ಮೂಕ ಜಗತ್ತಿನ ಇಷ್ಟವನ್ನು ಅರಿತು ದುಡಿಯುವವನು, ಕರೆಯುವವರ ಕೆಲಸಕ್ಕೆ ಬಾರದವನು, ಕರೆಯದವರ ಕೆಲಸಕ್ಕೆ ಹೋಗುವವನು ನೀನು. ಹೋಗು ನೀನು ಕತ್ತೆ, ಕೋತಿ, ನಾಯಿ, ಹೋಗು ಹೋಗು ಆ ಕುಂಭಮೇಳಕ್ಕೆ.
ಹಾಂ ಸರ್.
ಹ್ಮ್.